ಆತ್ಮೀಯ ಅತಿಥಿ ಶಿಕ್ಷಕರೇ, ಈ ವಿಡಿಯೋ ಆದಷ್ಟು ಎಲ್ಲ ಅತಿಥಿ ಶಿಕ್ಷಕರಿಗೆ ಶೇರ್ ಮಾಡಿ, because ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ದಿನಕ್ಕೆ ನೀವು T E T examination clear ಮಾಡಿ, ನೀವು ಡಿಗ್ರಿ ಕಂಪ್ಲೀಟ್ ಮಾಡಿ, ಬಿ ಎಡ್ ಮಾಡಿ, ಅದಾದ ಮೇಲೆ ನಿಮ್ಮ ಪ್ರತಿದಿನದ ಸಂಬಳ ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಹಾಗಿದ್ದಲ್ಲಿ ನೀವು ನೋಡ್ತಿರ್ಬೋದು, ಒಬ್ಬ ಸಾಮಾನ್ಯ ಕೆಲಸ ಮಾಡುವ ವ್ಯಕ್ತಿಗೆ nearly five hundred to thousand rupees ದುಡಿತಾನೆ ಅವ. ಇಷ್ಟು ಓದಿ ಡಿಗ್ರಿ ಕಂಪ್ಲೀಟ್ ಮಾಡಿ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿ ಪ್ರತಿದಿನ ನಿಮ್ಮ ಸ್ಯಾಲರಿ ಬಂದುಬಿಟ್ಟು ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಅದರಲ್ಲೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ಇರಲೇಬೇಕು. Because permanent teacher load ಎಷ್ಟಿರುತ್ತೆ ಅಷ್ಟೇ ಲೋಡ್ ಕೂಡ ಅತಿಥಿ ಶಿಕ್ಷಕರಿಗಿರುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ. ಇಂದಿನ ದಿನಪತ್ರಿಕೆಗಳಲ್ಲಿ ಮತ್ತು ಅತಿಥಿ ಶಿಕ್ಷಕರ ವೇತನ ಕುರಿತು ಅಧಿವೇಶನದಲ್ಲಿ ನಡೆದಿರುವಂತಹ ಕಂಪ್ಲೀಟ್ ಡೀಟೇಲನ್ನು ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋವನ್ನು ಒಂದೇ ಒಂದು ಲೈಕ್ ಕೊಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಜೊತೆಗೆ ಈ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ ವೀಕ್ಷಕರೇ. ಇದರಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಬರುವಂತಹ ಕಂಪ್ಲೀಟ್ ಅಪ್ಡೇಟ್ಗಳು, ಅತಿಥಿ ಶಿಕ್ಷಕರಿಗೂ ಕೂಡ ಸಮಾನ ವೇತನ ನೀಡಬೇಕು. ಸೊ ಪ್ರಮುಖ ಬೇಡಿಕೆಗಳು ಯಾವ್ಯಾವಿವೆ ಅದನ್ನು ಜಾರಿ ಮಾಡಲೇಬೇಕು. ಹಾಗಿದ್ದಲ್ಲಿ ತಡ ಏಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋವನ್ನು. ರೀಸೆಂಟಾಗಿ ಅಧಿವೇಶನದಲ್ಲಿ ಏನು ಅಧಿವೇಶನಗಳು ನಡೀತಾ ಇದ್ದು, ಅದರಲ್ಲಿ ಅತಿಥಿ ಶಿಕ್ಷಕರಿಗೆ ನೀಡಲಾಗಿ ಏನು ನೀಡ್ತಾ ಇದ್ದಾರೆ ಸ್ಯಾಲರಿ ಹತ್ತು ಸಾವಿರ ಮತ್ತು ಹತ್ತು ಸಾವಿರದ ಐದುನೂರು ರೂಪಾಯಿ ಇದೆ. ಆ ಹತ್ತು ಸಾವಿರಕ್ಕೆ ಹದಿನೈದು ಸಾವಿರ ರೂಪಾಯಿ ಮಾಡಬೇಕು ಮತ್ತು ಹದಿನೈದು ಸಾವಿರ ಹತ್ತು ಸಾವಿರದ ಐದುನೂರಕ್ಕೆ ಹದಿನಾರು ಸಾವಿರ ಪರಿಷ್ಕರಿಸುವ ಕುರಿತು ಪ್ರಸ್ತಾವನೆಯನ್ನು ಸಹಮತಿ ಕೋರಿ ಆರ್ಥಿಕ ಇಲಾಖೆಗೆ ಸಲ್ಲಿಕೆ ಮಾಡಲಾಗಿದೆ ಅನ್ನೋದರ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಮಾಹಿತಿಯನ್ನು ನೀಡಿರ್ತಾರೆ. ಹಾಗಾಗಿ ಮೊದಲನೇದಾಗಿ ಹತ್ತು ಸಾವಿರ ಮತ್ತು ಹತ್ತು ಸಾವಿರದ ಐದುನೂರು ಏನು ಪೇಮೆಂಟ್ ಇದೆ, ಈಗ ಹದಿನೈದು ಸಾವಿರ ಮತ್ತು ಹದಿನಾರು ಸಾವಿರ ರೂಪಾಯಿ ಆಗುತ್ತೆ. ಹಾಗಿದ್ದಲ್ಲಿ ಅತಿಥಿ ಶಿಕ್ಷಕರೇ, ದಯಮಾಡಿ ನಿಮ್ಮ ಒಪಿನಿಯನ್ ಏನಿದೆ, ಓಕೆ, ಈ ಸಂಬಳ ಏನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಒಪಿನಿಯನನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹದಿನೈದು ಸಾವಿರ ರೂಪಾಯಿ ಮತ್ತು ಹದಿನಾರು ಸಾವಿರ ರೂಪಾಯಿ ಕುರಿತು ನಿಮ್ಮ ಒಪಿನಿಯನ್ ಏನು, ಮೊದಲಿಗೆ ಇದು. ಸೊ ಮೊದಲನೇದಾಗಿ ಅತಿಥಿ ಶಿಕ್ಷಕರ ಪ್ರಮುಖ ಬೇಡಿಕೆಗಳು ಯಾವ್ಯಾವು ಅನ್ನೋದರ ಬಗ್ಗೆ ನೋಡ್ತಾ ಬರೋಣ. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಇದೆ ಮತ್ತು ಇಂಪಾರ್ಟೆಂಟ್ ಇದೆ ವೀಕ್ಷಕರೇ. ಸೊ ಹಾಗಾಗಿ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ವಾಚ್ ಮಾಡಿ. ಅದರ ಜೊತೆಗೆ ಒಂದೇ ಒಂದು ಲೈಕ್ ಕೊಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಕಂಪ್ಲೀಟಾಗಿ ನಾವು ನಿಮ್ಮ ಜೊತೆನೇ ನಿಮ್ಮ ಬೇಡಿಕೆಗಳ ಕುರಿತು ಪ್ರತಿದಿನ ಬರುವ ಅಪ್ಡೇಟನ್ನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಮೊದಲನೇದಾಗಿ ಸೇವಾ ಸೇವಾ ಅಥವಾ ಉದ್ಯೋಗ ಉದ್ಯೋಗ ಭದ್ರತೆ ಕಲ್ಪಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್, ಅತಿಥಿ ಶಿಕ್ಷಕರ ಬದಲು ಗೌರವ ಅಥವಾ ಅರೆಕಾಲಿಕ ಶಿಕ್ಷಕರ ಎನ್ನಬೇಕು ಅಂತ ಹೇಳ್ತಾ ಇದ್ದಾರೆ. ಒಂಬತ್ತು ತಿಂಗಳಿಗೆ ಸೀಮಿತಗೊಳಿಸದೆ ಬೇಸಿಕ್ ರಜೆಯಲ್ಲೂ ಸಂಬಳ ನೀಡಬೇಕು. ಪ್ರತಿ ತಿಂಗಳ ಸಂಬಳ ಬ್ಯಾಂಕ್ ಖಾತೆಗೆ ಜಮಾ ಆಗಬೇಕು. ನೇಮಕಾತಿಯಲ್ಲಿ ಮೆರಿಟ್ ಪದ್ಧತಿ ಕೈಬಿಟ್ಟು ಸೇವಾಧಾರಿತ ಮಾಡಬೇಕು. ಶೇಕಡ ಐದರಷ್ಟು ಕೃಪಾಂಕ ನೀಡಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷ ಸೇವಾ ದೃಢೀಕರಣ ಪ್ರಮಾಣ ಪತ್ರ ನೀಡಬೇಕು. ರಜೆಯೂ ಸೇರಿ ಕಾಯಂ ಶಿಕ್ಷಕರಿಗೆ ಇರುವ ಎಲ್ಲ ಸೌಲಭ್ಯ ನೀಡಬೇಕು. ಮಧ್ಯದಲ್ಲೇ ವರ್ಗಾವಣೆ ಅಥವಾ ಬೇರೆ ಶಿಕ್ಷಕರ ಕಾರಣಕ್ಕೆ ಇದ್ದವರನ್ನು ವಜಾ ಮಾಡಬಾರದು. ಎಸ್, ಇವು ಬಹಳನೇ ಪ್ರಮುಖ ಬೇಡಿಕೆಗಳಾಗಿರುತ್ತೆ ವೀಕ್ಷಕರೇ. ಇದರಲ್ಲಿ ಸಡನ್ನಾಗಿ ನೀವು ವರ್ಕ್ ಮಾಡೋರಿಗೆ ಪರ್ಮನೆಂಟ್ ಲೆಕ್ ಟೀಚರ್ ಬಂದ ಮೇಲೆ ವಜಾ ಮಾಡುವುದು ಅಥವಾ ಸ್ಯಾಲರಿ ಒಂಬತ್ತು ತಿಂಗಳೇ ಕೊಟ್ಟು ರಜೆಯಲ್ಲಿ ಅವರ ಸ್ಯಾಲ್ರಿಯನ್ನು ಕೊಡ ಕೊಡಬೇಕಾಗುತ್ತೆ. ಸೊ ಈ ಪ್ರಮುಖ ಬೇಡಿಕೆಗಳಿವೆ. ಸೊ ಅತಿಥಿ ಶಿಕ್ಷಕರ ಸಂಘದ ಅಧ್ಯಕ್ಷರು ಏನು ಮಾಹಿತಿಯನ್ನು ನೀಡಿದ್ದಾರೆ ಇಂದಿನ ದಿನಪತ್ರಿಕೆಯಲ್ಲಿ ಅಂತ ನೋಡ್ತಾ ಬಂದರೆ, ಸರ್ಕಾರ ನಮ್ಮನ್ನು ಪಾಠ ಕಲಿಸುವ ಯಂತ್ರದಂತೆ ಕಾಣುತ್ತಿದೆ ಹೊರತು ಶಿಕ್ಷಕ ಎಂದು ಪರಿಗಣಿಸುತ್ತಿಲ್ಲ. ಕಾಯಂ ಶಿಕ್ಷಕರಷ್ಟೇ ಪ್ರಾಮಾಣಿಕ ಕೆಲಸ ನಾವು ಮಾಡುತ್ತಿದ್ದೇವೆ ತಿದ್ದೇವೆ ಆದರೆ ವೇತನ ಕಡಿಮೆ. ಎಚ್ ಎಸ್ ಹನುಮಂತ ಅಧ್ಯಕ್ಷರು, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ. ಇದರ ಜೊತೆಗೆ ಪ್ರಧಾನ ಕಾರ್ಯದರ್ಶಿ ಇವರು ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಹಲವರಿಗೆ ನಲವತ್ತು ವರ್ಷವಾದರೂ ಮದುವೆಯಾಗಿಲ್ಲ. ಚಿಲ್ಲರೆ ವೇತನಕ್ಕೆ ದುಡಿಯುವವರಿಗೆ ಯಾರೂ ಹೆಣ್ಣು ಕೊಡ್ತಾರೆ. ನಮ್ಮ ಆತ್ಮಗೌರವ ಕಾಪಾಡಲು ಸರ್ಕಾರ ಮನಸ್ಸು ಮಾಡಬೇಕು ಅನ್ನೋದರ ಬಗ್ಗೆ ಪ್ರಧಾನ ಕಾರ್ಯದರ್ಶಿಯವರು ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ವೀಕ್ಷಕರೇ, ಅತಿಥಿ ಶಿಕ್ಷಕರ ಸಂಬಳ ನೋಡ್ತಾ ಬಂದರೆ ಪ್ರೆಸೆಂಟಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರ, ಪ್ರೌಢಶಾಲಾ ಶಿಕ್ಷಕರಿಗೆ ಹತ್ತು ಸಾವಿರದ ಐದುನೂರು ರೂಪಾಯಿ ಇದೆ. ಹಾಗಾಗಿ ಇಂದಿನ ದಿನಪತ್ರಿಕೆಯಲ್ಲಿ ಬರೆದಂತಹ ಇದು ಏನು ಇನ್ಫಾರ್ಮೇಷನ್ನ ನೀಡಿದ್ದಾರೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ಇನ್ಫಾರ್ಮೇಷನ್ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು ವೀಕ್ಷಕರೇ. ರಾಜ್ಯದ ಬಂದಿಖಾನೆಗಳಲ್ಲಿ ಕೈದಿಗೆ ಪ್ರತಿದಿನ ಸಿಗುವ ಕೂಲಿ ಐದುನೂರ ಇಪ್ಪತ್ತು, ಉದ್ಯೋಗ ಖಾತ್ರಿಯಡಿ ಕಾರ್ಮಿಕರ ದಿನಗೂಲಿ ಮುನ್ನೂರ ನಲವತ್ತೊಂಬತ್ತು. ಆದರೆ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ಸಂಬಳ ಲೆಕ್ಕ ಹಾಕಿದರೆ ದಿನಕ್ಕೆ ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಸೊ ಅಪರಾಧಿಗಳ ಕೂಲಿ ಹೆಚ್ಚಳ ಮಾಡುವ ಸರ್ಕಾರವು ನಾಡು ಕಟ್ಟುವ ಶಿಕ್ಷಕರನ್ನು ಕೀಳಾಗಿ ಕಾಣುತ್ತದೆ. ಕೈದಿಗಳಿಗಿಂತ ಕಡಿಮೆ ಸಂಬಳ ನಮ್ಮದು ಎಂದು ಬೇಸರ ಅತಿಥಿ ಶಿಕ್ಷಕರದ್ದು. ಸೊ B A, D Ed, B Ed, M A, M S ಸಿಯಂತಹ ವಿದ್ಯಾರ್ಹತೆ, ನೆಟ್, ಕೆಸೆಟ್ ಮುಂತಾದ ಅರ್ಹತೆ ಪರೀಕ್ಷೆಗಳಲ್ಲಿ ತೇರ್ಗಡೆಯಾದರೂ ದಿನಗೂಲಿಯಂತೆ ಕಡಿಮೆ ಸಂಬಳ ಪಡೆಯುತ್ತೇವೆ. ಕಾಯಂ ಶಿಕ್ಷಕರ ವೇತನದ ಅರ್ಧ ಕೊಟ್ಟರೂ ಗೌರವದಿಂದ ಬದುಕುತ್ತೇವೆ ಎಂಬುದು ಅವರ ಆಪೇಕ್ಷೆ. ಸೊ ಹಾಗಾಗಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಅಪ್ಡೇಟನ್ನು ನೀಡಿದ್ದಾರೆ ದಿನಪತ್ರಿಕೆಯಲ್ಲಿ. ಸೊ ಒಂದೇ ಒಂದು ಸಾರ್ತಿ ನೀವು ಈ ಒಂದು ದಿನಪತ್ರಿಕೆಯನ್ನು ಓದಿ ಸ್ಕ್ರೀನ್ಶಾಟ್ ತಗೋರಿ. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರು. ಸೊ ಸ್ಕ್ರೀನ್ಶಾಟ್ ತೊಗೊಂಡು ಕಂಪ್ಲೀಟಾಗಿ ನೀವು ನೋಡ್ಬೋದು. ಅತಿಥಿ ಶಿಕ್ಷಕರ ಬಗ್ಗೆ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳಿವೆ ಇದು. ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.